ಹಾಯ್ ಎಲ್ರಿಗೂ ನಮಸ್ಕಾರ. ANUGRAHA 123 ಚಾನಲ್ಗೆ ಎಲ್ರಿಗೂ ಸ್ವಾಗತ. ಸೊ ಇವತ್ತು ನಮ್ಮ ತಮ್ಮ ಕೂಡ ಬಂದಿದ್ದ ಊರಿಂದ. ಸೊ ಅವನು, ಅವ್ರ ಹೆಂಡತಿ, ನಮ್ಮ ತಂಗಿಯರು, ನಮ್ಮ ತಂಗಿ ಗಂಡ, ನಾವು ಎಲ್ಲರೂ ಸೇರಿಕೊಂಡು ಒಳ್ಳೆ ರಾತ್ರಿ ಎಲ್ಲ ಔಟಿಂಗ್ ಹೋಗೋಣ ಅಂತ ಅಂದ್ಕೊಂಡು ಔಟಿಂಗ್ ಕೂಡ ಹೋಗಿದ್ವಿ. ಔಟಿಂಗ್ ಅಂತೂ ಎಲ್ಲಿಗೆ ಹೋಗಿದ್ವಿ, ಏನು ಎತ್ತ ಅಂತ ಹೇಳಿ ನೀವೇ ನೋಡಿ ಆಯಿತಾ. ನಮಗಂತೂ ಇವತ್ತು ಫುಲ್ಲು
ಇವತ್ತು ನಾವು ಹೊಸಕೋಟೆಗೆ ಬಂದಿದ್ದೀವಿ. ಆಲ್ರೆಡಿ ಮಿಡ್ ನೈಟ್ 3:30 ಆಗಿದೆ. 3:30ಗೆ ಎದ್ದು ನಮ್ಮ ಸಿಸ್ಟರು ಮತ್ತು ನಾವು ಎಲ್ಲರೂ ಸೇರಿಕೊಂಡು, ನಮ್ಮ ತಮ್ಮ ಕೂಡ ಬಂದಿದ್ದ, ಮತ್ತು ನಮ್ಮ ಯಜಮಾನ್ರು, ಅವರು ನನ್ನ ತಂಗಿ, ನಮ್ಮ ತಂಗಿ ಗಂಡ, ಅವ್ರ ಹೆಂಡತಿ ಎಲ್ಲರೂ ಸೇರಿಕೊಂಡು ಇಲ್ಲಿ ಹೊಸಕೋಟೆಗೆ ಬಿರಿಯಾನಿ ತಿನ್ನಲಿಕ್ಕೆ ಅಂತ ಹೇಳ್ಬಿಟ್ಟು ಒಂದು 3:30 ಆಗಿದೆ, 3:30 4 ಗಂಟೆ ಆಗಿದೆ. ಸೊ ಹಾಗಾಗಿ ಎಲ್ಲರೂ ಬಂದಿದ್ದೀವಿ. ಹೇಗಿರುತ್ತೆ ಬಿರಿಯಾನಿ, ನಾನಂತೂ ಇದೇ ಫಸ್ಟ್ ಟೈಮ್ ಬಂದಿರೋದು, ಹಾಗಾಗಿ ನೋಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ.
ನೋಡಿದ್ರಲ್ಲ, ಇವತ್ತು ಇಲ್ಲಿಗೆ ಬಂದಿದ್ದೀವಿ. ನಾವಂತೂ ಹೆಂಗೆಂಗಿದ್ವಿ ಹಾಗೆ ಎದ್ದು ಬಂದಿದ್ದಾಯಿತು. ಸ್ವಲ್ಪನೂ ರೆಡಿ ಗಿಡಿ ಆ ಥರ ಎಲ್ಲ ಏನೂ ಆಗೇ ಇರಲಿಲ್ಲ. ಇಲ್ಲಿ ಅಕ್ಕ ತಂಗಿ ತಮ್ಮ ಎಲ್ಲರೂ ಸೇರಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನಾವಂತೂ ಅಕ್ಕ ತಂಗಿ ತಮ್ಮ ಎಲ್ಲ ಸೇರಿದ್ರೆ ರಾತ್ರಿ ಎಲ್ಲ ಮಲಗೋದೇ ಇಲ್ಲ. ಈ ಮಾತು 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 ಅಲ್ಲದೇನು ಮಾತಾಡಿರ್ತೀವೋ ಅನ್ನೋದೇ ಗೊತ್ತಿರಲ್ಲ, ಅಷ್ಟೊಂದು ಮಾತಾಡ್ತಾ ಇರ್ತೀವಿ. ಅಷ್ಟೊಂದು ಮಾತಾಡಿರ್ತೀವಿ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಮಾತಾಡಿಕೊಂಡು ಹಾಗೇ ಎಂಜಾಯ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಅಪ್ಪ ಅಮ್ಮನ ಜೊತೆ ಇದ್ದಿದ್ದು, ನಾವು ಹೋಗಿದ್ದು, ನಾವು ಎಲ್ಲೆಲ್ಲಿ ಇದ್ದಿದ್ದು, ಏನು ಮಾಡಿದ್ದು, ನಾವು ಆಟ ಆಡಿದ್ದು, ನಮಗೆ ಏಟಾಗಿದ್ದು, ನಮಗೆ ಹೊಡೆದಿದ್ದು, ಈ ರೀತಿಯಲ್ಲಿ ತುಂಬ ಅಂದರೆ ತುಂಬಾ ನೆನ್ಪು ಮಾಡಿಕೊಂಡು ಮಾತಾಡ್ತಾನೆ ಇರ್ತೀವಿ. ಸೊ ಇಲ್ಲಿ ಬಿರಿಯಾನಿ ತಿನ್ಲಿಕ್ಕೆ ಬಂದಿದ್ವಲ್ಲ, ನಾವು ಜಾಸ್ತಿ ಬಿರಿಯಾನಿ ಏನು ತೊಗೊಳ್ಳಿಲ್ಲ, ನಾಲ್ಕು ನಾಲ್ಕು ಬಿರಿಯಾನಿ ಅಷ್ಟೇ ತೊಗೊಂಡ್ವಿ. ಎಲ್ಲರೂ ಶೇರ್ ಮಾಡಿ ತಿನ್ನೋಣ, ನೋಡೋಣ ಹೇಗಿರುತ್ತೋ ಏನೋ ಟೇಸ್ಟು ಅಂತ ಗೊತ್ತಿರಲಿಲ್ವಲ್ಲ. ಸೊ ಹಾಗೆ ಟೇಸ್ಟ್ ಮಾಡೋಕ್ಕೆ ಅಂಥೇಳಿನೇ ತೊಗೊಂಡಿದ್ದು. ನಾವು ಇಷ್ಟು ದೂರ ಬಂದಿದ್ದು ಐಸ್ ಕ್ರೀಮ್ ತಿನ್ನೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದು. ಆಚೆ ನೋಡಿದ್ರೆ ಬಿರಿಯಾನಿ ತಿನ್ನೋ ಹಾಗೆ ಆಯಿತು. ನಾವು ಮನೇಲೂ ಕೂಡ ಗೀ ರೈಸು, ಮಟನ್ ಸಾರು ಇದೆಲ್ಲ ಮಾಡಿದ್ಲು. ನಮ್ಮ ತಂಗಿ ಮನೇಲಿ ಇದ್ವಿ ದಿವಸ ನೈಟು. ಅಲ್ಲೇ ಕುತ್ಕೊಂಡು ಮಾತಾಡ್ತಾ ಇದ್ವಲ್ಲ, ಸರಿ ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಹೊರಟಿದ್ದು. ನೋಡಿದ್ರೆ ನಾವು ಬಿರಿಯಾನಿ ತಿನ್ಲಿಕ್ಕೆ ಬರ್ತಾಯಿದ್ದೀವಿ. ಬಿರಿಯಾನಿ ಅಂತೂ ಅಷ್ಟೇನು ಚೆನ್ನಾಗಿರಲಿಲ್ಲ. ನಮ್ಮ ಅತ್ತೆ ಮಾಡೋ ಬಿರಿಯಾನಿ ಮುಂದೆ ನನಗೆ ಯಾವ ಬಿರಿಯಾನಿನೂ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹಾಗಾಗಿ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ಆದರೂ ತಿಂದ್ಕೊಂಡು ಅದೊಂದು ಔಟಿಂಗ್ ಬಂದಿದ್ವಲ್ಲ ಅನ್ನೋ ಕಾರಣಕ್ಕೋಸ್ಕರನೇ ಹಾಗೆಯೇ ನಾವು ನನಗಂತೂ ತುಂಬಾ ಖುಷಿ ಆಯಿತು. ತುಂಬಾ ವರ್ಷಗಳಾಗೋಗ್ಬಿಟ್ಟಿತ್ತು ನಾವು ನಮ್ಮ ಅಕ್ಕ ತಂಗಿರೆಲ್ಲ ಸೇರಿಬಿಟ್ಟು. ಸೇರಿದ್ವಿ ಅಂತ ಹೇಳಿದ್ರೆ ಚಿಕ್ಕ ಪುಟ್ಟ ಫಂಕ್ಷನ್ಗಳಲ್ಲಿ ಅಲ್ಲಿ ಇಲ್ಲಿ ಹೋಗೋದು, ಮಾತಾಡೋದು, ಮತ್ತು ನಮ್ಮ ತಮ್ಮನ ಮನೆಗೆ ಹೋಗೋದು, ಈ ರೀತಿಯಾಗಿ ಸೇರ್ತಾಯಿದ್ವಿ ಅಷ್ಟೇ. ಈ ರೀತಿಯಾಗಿ ಒಂದು ಮೆಮೊರಬಲ್ ಮೂಮೆಂಟು, ಮೆಮೊರಬಲ್ ಡೇ ಅಂತಲೇ ಹೇಳ್ಬೋದು. ತುಂಬಾ ಖುಷಿಯಿಂದ ಇದ್ದಿದ್ದಾಯಿತು. ತುಂಬಾ ವರ್ಷ ಆಗೋಯ್ತು ಅಮ್ಮ ತೀರಿ ಹೋದ ಮೇಲೆ ನಾವಂತೂ ಈ ರೀತಿಯಾಗಿ ಗ್ಯಾದರ್ ಆಗಿದ್ದು ಕಮ್ಮಿ ಕಮ್ಮಿ ಅನ್ನೋದಕ್ಕಿಂತನೂ ಈ ರೀತಿಯ ಒಂದು ಮೂಮೆಂಟ್ ನಮಗೆ ಸಿಕ್ಕೇ ಇರಲಿಲ್ಲ. ಹಾಗಾಗಿ ಹೇಳಿದೆ ಅಷ್ಟೇ. ಇದೆಲ್ಲ ಆಗಿ ನಾವು ಒಂದು ಮನೆಗೆ ಹೊರಟು ಬಂದ್ವಿ. ಇಲ್ಲಿ ಮತ್ತೆ ಅಲ್ಲಿಂದ ಬಂದು ಮನೆಗೆ ಸೇರೋ ತನಕನೇ 5:30 6 ಗಂಟೆ ಆಗೇ ಹೋಗಿತ್ತು. ಅದಾದಮೇಲೆ ನಾವು ಕೂಡ ತಿಂಡಿ ಎಲ್ಲ ತಿನ್ನೋಣ ಅಂತ ಹೇಳ್ಬಿಟ್ಟು ತಿಂಡಿ ತಿನ್ನೋದಕ್ಕೆ ನಾನಿಲ್ಲಿ ದೋಸೆ ಮತ್ತು ಚಟ್ನಿ ಎಲ್ಲ ಮಾಡ್ಕೊಂಡಿದ್ದೆ. ಹಾಗಾಗಿ ಎಲ್ಲರೂ ಸ್ನಾನ ಮಾಡಿಕೊಂಡು ಮುಖ ಎಲ್ಲ ತೊಳ್ಕೊಂಡು ರೆಡಿ ಆದ್ವಿ. ರೆಡಿ ಆದ ನಂತರ ನನ್ನ ತಮ್ಮ ಬಂದಿರೋ ಮುಖ್ಯ ಪ್ಲ್ಯಾನ್ ಏನಪ್ಪ ಅಂದರೆ, ಸೋದ್ರ ಮಾವನ ಕರ್ತವ್ಯ ಮಾಡೋದಕ್ಕೆ ಬಂದಿದ್ದಾನಂತ ಹೇಳ್ದ. ಸೊ ನೋಡೋಣ.
ಫಂಕ್ಷನ್ಗೆ ಎಲ್ಲ ಪ್ರಿಪ್ರೇಷನ್ ನಾವು ಮಾಡಿಕೊಂಡ್ರೆ ಅವನೇ ಒಂದು ಫಂಕ್ಷನ್ನ ರೆಡಿ ಮಾಡಿಬಿಟ್ಟಿದ್ದಾನೆ ನಮ್ಮ ಮನೇಲಿ. ಯಾಕಪ್ಪ ಅಂತ ಹೇಳಿದ್ರೆ ಅವನಿಗೆ ಸ್ವಲ್ಪ ಕೆಲಸದ ತೊಂದರೆ ಇರೋದ್ರಿಂದ, ಹಾಗಾಗಿ ಅವನು ನಾನು ಬಂದಿದ್ದ ದಿವಸನೇ ಫಂಕ್ಷನ್ನು ಅಂತ ಹೇಳ್ಬಿಟ್ಟು ಮಿನಿ ಫಂಕ್ಷನ್ ರೆಡಿ ಮಾಡಿಬಿಟ್ಟಿದ್ದಾನೆ. ಹಾಗಾಗಿ ಅದನ್ನು ತುಗಡ ತೋರಿಸೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ಕೋತಾ.
ಮತ್ತು ನನ್ನ ಮಗಳು ಋತುಮತಿ ಆಗಿದ್ಲಲ್ಲ, ಸೊ ಅವಳಿಗೆ ಕೊಡಬೇಕಾಗಿರುವಂಥ ಬಳೆ ಮತ್ತು ಸರ, ಓಲೆ ಇದನ್ನೆಲ್ಲ ಕೊಟ್ಟು ಹೋಗೋಣ ಅಂತ ಹೇಳಿಬಿಟ್ಟು, ಮತ್ತು ಅವನ ಕಡೆಯಿಂದನೇ ತವ್ರ ಮನೆದು ಅಂತ ಹೇಳಿಬಿಟ್ಟು ಏನಾದರೂ ಅವನ ಕೈಯಲ್ಲಿ ಆದಷ್ಟು ಅವ್ನು ಮಾಡಬೇಕು ಅನ್ನೋದು ಅವನ ಮನಸ್ಸಲ್ಲೂ ಕೂಡ ಇತ್ತು. ಅದಕ್ಕಾಗಿ ನಾನು ಫಂಕ್ಷನ್ಗಿಂತ ಮುಂಚೆನೇ ಬಂದು ಮಾಡ್ತಾಯಿದ್ದೀನಿ, ನೀನು ಬೇಜಾರು ಮಾಡ್ಕೋಬೇಡ ಅಕ್ಕ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದ. ಯಾಕಪ್ಪ ಅಂತ ಹೇಳಿದ್ರೆ ಅವನಿಗೆ ಸೇಮ್ 6ನೇ ತಾರೀಕಿಗೆ ನಾವು ಮನೇಲಿ ಫಂಕ್ಷನ್ನ ಅರೇಂಜ್ ಮಾಡ್ಕೊಂಡಿದ್ವಿ. ಅವ್ನು ಏನಪ್ಪ ಅಂತ ಹೇಳಿದ್ರೆ ಅವನಿಗೆ 6ನೇ ತಾರೀಕಲ್ಲಿ ಡಿಪಾರ್ಟ್ಮೆಂಟ್ ಎಕ್ಸಾಮ್ಸ್ ಇದೆ, ಹಾಗಾಗಿ ನನಗೆ ಅವತ್ತು ಬರ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅವನಿಗೆ ಏನು ಮೆಮೊ ಬಂದ ಕೂಡಲೇ ಅವನು ಹೊರಟು ಬಂದಿದ್ದಾಯಿತು. ಅದು ಕೂಡ ನನಗೇನಪ್ಪ ಅಂತ ಹೇಳಿದ್ರೆ ಅರ್ಧ ರೋಡು ಬೀರೂರು ಹತ್ರ ಬಂದಾದಮೇಲೆ ನನಗೆ ಹೇಳ್ತಾನೆ, ಅಕ್ಕ ನಾನು ನಾಳೆ ಏನಿದೆ ಅದನ್ನು ಮಾಡಿಬಿಟ್ಟು ಹೋಗ್ತೀನಿ, ನೀವು ಬೇಕಂದರೆ ಮಾಡ್ಕೊಳ್ಳಿ, ಫಸ್ಟು ನಾನು ಮಾಡಾದಮೇಲೆ ತಾನೇ ನೀವು ಮಾಡಬೇಕು, ಹಾಗಾಗಿ ನಾನು ಏನಿದೆ ನನ್ನ ಕರ್ತವ್ಯ ನಾನು ಮುಗಿಸ್ಕೊಂಡು ಹೋಗ್ತೀನಿ, ಅದಾದಮೇಲೆ ನೀವೇನಾದರೂ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ದ. ಇಷ್ಟೆಲ್ಲ ಅರೇಂಜ್ಮೆಂಟ್ ನಾವು ಮಾಡ್ತಿದ್ರೆ ನನ್ನ ತಮ್ಮನ ಮಗ ಏನಪ್ಪ ಅಂತ ಹೇಳಿದ್ರೆ ಅವನಿಗೆ ಮದುವೆ ಮಾಡ್ತಿದ್ದಾರಂತೆ, ಅವ್ನು ಮದುವೆ ಮಾಡ್ಕೋತಾನಂತೆ ಅಂತ ಹೇಳಿ ಹೇಳ್ತಾ ಇದ್ದ. ಅದಂತೂ ನಮಗೆ ತುಂಬಾ ಫನ್ನಿಯಾಗಿತ್ತು. ಎಷ್ಟು ಹೊತ್ತಂತ ಹೇಳಿದ್ರೆ ಅವನು ಊರಿಗೆ ಹೋಗೋ ತನಕನೂ ಅದೇ ಮಾತುಗಳು ಜಾಸ್ತಿ ಆಗಿತ್ತು. ನನಗೆ ಮದುವೆ ಮಾಡ್ತಾಯಿದ್ದಾರಂತೆ, ನಾನು ಮದುವೆ ಮಾಡ್ಕೋತಿದ್ದೀನಿ, ನಾನು ಸ್ತುತಿ ಅಕ್ಕನ ಮದುವೆ ಮಾಡ್ಕೋತಾ ಇದ್ದೀನಿ, ಸ್ಕೂಲಿಗೆ ಕರ್ಕೊಂಡು ಹೋಗ್ತಾಳೆ ಬರ್ತಾಳೆ ಊಟ ಎಲ್ಲ ಮಾಡಿಸ್ತಾಳೆ ಅಂತ ಹೇಳ್ಬಿಟ್ಟು ಆ ರೀತಿಯಲ್ಲಿ ಮಾತಾಡ್ತಾ ಇದ್ದ. ನಮಗಂತೂ ನಕ್ಕು ನಕ್ಕು ಸಾಕಾಯಿತು, ಖುಷಿ ಆಯಿತು ಅವನು ಮಾತಾಡೋದು ಮಾಡೋದು ಎಲ್ಲ ನೋಡಿ.
ಮದುವೆ ಆಗ್ತಿದೆ ಒಂದು, ನಿಂತ್ಕೋ ಅಕ್.
ಹ್ಞೂ.
ಅತ್ತೆಗ್ ನೋಡು. ಮದ್ವೆ ಮದ್ವೆ.
ಓ, ಮದ್ವೆ ಆಯ್ತು ಇವಾಗ.
ಮದ್ವೆ ಆಯ್ತು.
ಅದು ಮುಟ್ಸು.
ಫಸ್ಟ್ ಅಕ್ಷತೆ ಮಾಡ್ಬೇಕಿತ್ತು.
ಸ್ವೀಟ್. ಸ್ವೀಟ್ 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 ತಿನ್ಸು.
ಸ್ವೀಟ್ ತಿನ್ಸು.
ಓಪನ್ ಮಾಡು. ಹ್ಞೂ, ತೂಕಂಗಲ್ರಿ.
ಬಿಡ, ಖುಷಿನೇ ರಾಬಿಡ.
ನೀನು ಇಬ್ರು ತಿನ್ಸ್ರಿ. ನೀನ್ ತಿನ್ಸ್ರಿ. ಇತ್ತ ಬಗ್ರೆ, ಅತ್ತ ಬಗ್ರೆ ಧನುಷ್, ಅತ್ತ ಬಗ್ರೆ ತಿಲ್ಲ, ಇತ್ತ ಬಗ್ರೆ.
ಓಕೆ.
ತಾಮ್ ತಸೆ ನಮ್ಮ ಅಕ್ಷತೆ ಹಾಕಿ ಆರತಿ ಎತ್ತು ಮೇಗ.
ಸೈಡ್ ಬರೋ, ಮುಗೀತು ನಿನ್ ಮದುವೆ ಈಗ.
ಏಯ್.
ನೋಡಿದ್ವಲ್ಲ, ಈ ರೀತಿಯಾಗಿ ಅವನು ಇರುವಂಥ ಕಂಪ್ಲೀಟ್ ಜವಾಬ್ದಾರಿನ ಅವನು ಪ್ರತಿಯೊಂದು ಸರಿ ನನ್ನ ಮಕ್ಕಳು ಹುಟ್ಟಿದಾಗ್ಲಿಂದ 3 ಜನ ಮಕ್ಕಳು ಏನಿದ್ದಾರಲ್ಲ ಅವ್ರಿಗೆ ಎಲ್ಲ ಕೂದಲು ತೆಗೆಸುವಾಗ ಇರ್ಬೋದು, ಕಿವಿ ಚುಚ್ಚುವಾಗಿರ್ಬೋದು, ಮತ್ತು ಅವಳು ಋತುಮತಿ ಆದಾಗ ಈ ರೀತಿಯಲ್ಲಿ ಪ್ರತಿಯೊಂದು ಬಾರಿನೂ ಅವನು ಬಂದು ಮಾಡ್ತಾ ಇರ್ಬೇಕಾದ್ರೆ ನನಗೊಂದು ಯೋಚನೆ ಥಾಟ್ ಬರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ಅಪ್ಪ ಅಮ್ಮ ಇಲ್ಲ ಅನ್ನುವಂಥ ಆ ಒಂದು ಫೀಲಿಂಗ್ನ ಅವನು ಕಂಪ್ಲೀಟಾಗಿ ನೀಗಿಸ್ತಾ ಇದ್ದಾನಲ್ಲ ಅನ್ನುವಂಥ ಖುಷಿಯಂತೂ ನನಗೆ ತುಂಬಾ ಇದೆ. ಮತ್ತು ಕಣ್ಣು ತುಂಬಿ ಕೂಡ ಬರುತ್ತೆ. ನಂಗೆ ಭಾಳ ಖುಷಿಯಾಗತ್ತೆ ಅವನು ಬಂದು ಅವನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತಾನಲ್ಲ ಅನ್ನೋದು ನನಗೆ ತುಂಬಾ ಖುಷಿಯಾಗುತ್ತೆ. ಈ ರೀತಿಯಾಗಿ ತಮ್ಮನೋ ಅಣ್ಣನೋ ಯಾರಾದರೂ ಇದ್ದರೆ ದಯವಿಟ್ಟು ಈ ಒಂದು ಅಕ್ಕ ತಂಗಿಯರ ಒಂದು ಜವಾಬ್ದಾರಿಯುತವಾದ ಒಂದು ಕೆಲಸಗಳನ್ನ ದಯವಿಟ್ಟು ಮರಿಬೇಡಿ ಅಂತಲೇ ಹೇಳ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರಿಗೆ ಅಕ್ಕ ಅಥವಾ ತಂಗಿಗೆ ಆ ಒಂದು ಏನೋ ಒಂದಾಗಲಿ, ಏನೋ ಒಂದು ಸಣ್ಣ ಪುಟ್ಟದ್ದು ಮಾಡಿದ್ರೂ ಅವರಿಗೆ ತುಂಬಾ ಖುಷಿ ಆಗತ್ತೆ ಅನ್ನೋದು ನನ್ನ ಮನೋಭಾವನೆ. ನಿಮಗೂ ಕೂಡ ಹೀಗೆ ಅನಿಸಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ, ಆಯಿತಾ?
ಅಯ್ಯೋ, ಮದುವೆ ಆಗೋಯ್ತು ಮಗನೇ.
ಅಯ್ಯೋ.
ಸೂಪರ್. ಯಾವಾಗ ಆರತಿ ಆರತಿ ಕರು ಮನೆ ಹೊಸ ಅಕ್ಕ ಏಮಕ್ಕ.
ಆ ರೀತಿ ಆಯ್ತು ನಾನು.
ಅದೇ 9 ಜನ ಕರೋ. ನಾ ಯಾಲೆ ಯಾಲೆ ಸಮಜ ಸಮಜ ಪಾಯ ಪಡೋತ.
3,000 ರೂಪಾಯಿ ಕ್ರೀಮ್.
ಈ ರೀತಿ ಎಲ್ಲ ಮಾಡಿ ಮುಗಿಸಿದ್ದಾಯಿತು. ಅದಾದಮೇಲೆ ನನ್ನ ತಂಗಿನೂ ಕೂಡ, ನನ್ನ ಎರಡನೇ ತಂಗಿ ಕೂಡ ಒಳ್ಳೆಯ ಒಂದು ಗಿಫ್ಟ್ ಕೊಟ್ಟಳು. ಅದಾದಮೇಲೆ ಊಟ ಮಾಡಿಕೊಂಡು ಅವರು ಕೂಡ ಹೊರಡೋವಂಥ ಸಮಯ ಆಗೋಯಿತು. ಮಧ್ಯಾಹ್ನದ ಮೇಲೇ, ಭಾನುವಾರ ಮಧ್ಯಾಹ್ನದ ಮೇಲೇ ಹೋಗ್ತೀನಿ ಅಕ್ಕ, ನನಗೆ ರಾತ್ರಿ ಮಲಗಿ ಬೆಳಗ್ಗೆ ಡ್ಯೂಟಿಗೆ ಹೋಗೋದಕ್ಕೆ ತುಂಬಾ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದ. ಸೊ ಹಾಗಾಗಿ ಮಧ್ಯಾಹ್ನ ನಮ್ಮನೇಲೂ ಕೂಡ ಮಟನ್ ಬಿರಿಯಾನಿ, ಪಾಯಸ ಇದನ್ನೆಲ್ಲ ಮಾಡಿ ಊಟ ಮಾಡಿಸಿ ಅವ್ರಿಗೂ ಕೂಡ ಕಳಿಸಿದ್ದಾಯಿತು. ನನ್ನ ತಂಗಿ ತಮ್ಮನ ಮಗ ಅಂತೂ ನನಗೆ ತುಂಬ ಅಂದರೆ ತುಂಬಾ ಖುಷಿಯಾಯಿತು. ಈಗ ಹೆಂಡತಿ ನೀನು ಬರೋದಿಲ್ವಾ ನನ್ನ ಜೊತೇಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದ. ನೀನು ಬಾ, ನೀನು ಬಾ ಅಂತ ಹೇಳಿ ಅವನು ಕೂಡ ಮಾತಾಡ್ತಾ ಇದ್ದ, ಹೇಳ್ತಾ ಇದ್ದ. ಸೊ ತುಂಬಾ ಖುಷಿ ಆಯಿತು. ಅವು ಚಿಕ್ಕ ಮಕ್ಕಳೇ ಹಾಗೆ ಅಲ್ವಾ, ಒಂದು ಸಂಭ್ರಮನ ಅವ್ರು ಎಷ್ಟು ರೀತಿಯಲ್ಲಿ ಇದು ಮಾಡ್ತಾರೆ ನೋಡಿ. ಅವ್ನು ಜಾಗ ಹುಡುಕ್ತಾನೆ ನನ್ನ ಮಗಳಿಗೆ.
ಇಲ್ಲ, ಅಲ್ಲಿ ಅಕ್ಕ ಮಮ್ಮ, ನಾನು ಮಮ್ಮಿ ಹಿಂದೆ ಕೂರ್ತೀವಿ, ನೀನು ಅವಳಿಗೆ ಕೂತ್ಕೊಳ್ಳೋಣ. ಜಾಗ ನೋಡ್ತಿದ್ದಾರೆ ನೋಡು ಅವ್ರು ಕೂತ್ಕೊಳ್ಳೋಕೆ. ಇಲ್ಲ ಜಾಗ.
ಈ ರೀತಿಯಲ್ಲಿ ಅವನ ಹೆಂಡ್ತಿನ ಅವನು ಕೂಡ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಜಾಗ ಹುಡುಕೋದು, ಮಾತಾಡೋದು ಮಾಡ್ತಾ ಇದ್ದ. ನನಗಂತೂ ನನ್ನ ತಮ್ಮ ಬಂದಿದ್ದು ತುಂಬಾ ಖುಷಿಯಾಯಿತು. ಅವನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಅವನ ಜವಾಬ್ದಾರಿಯಿಂದ ಮಾಡಿದ್ನಲ್ಲ ಅನ್ನೋ ಒಂದು ತೃಪ್ತಿ, ಖುಷಿ ನನಗೂ ಕೂಡ ಇದೆ. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್, ಶೇರ್, ಕಾಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.